ಪತ್ತು ಬಿಸ್ಕಿಟ್ ಧರ್ಮ ಮಲ್ತ್ ಅಂತ.
ಏನೊಂದು ಕೆಲವರು ಗೊತ್ತಾಗ್ದಿಲ್ಲ ಇಲ್ಲ ಕೇನೊಂದು ಅಲ್ಪ ಎಂಚಿನ ನಡತ ಒಂದು ಅಡಿಬಿಟ್ಟ ಅವು ವ್ಯವಸ್ಥೆ ಸರಿ ಇತ್ತಿಜಿ ಇತ್ತಿಜಿ ಪಂಡ ಒಂಜಿ ಪ್ರಚಾರ ಸರಿ ಇತ್ತಿಜಿ. ಮೊರಂಡಿನ ಪಕ್ಕ ಅವು ಎಡ್ಡೆ ಸ್ಪೀಡ್ ಬರ್ತದೆ, ಎಡ್ಡೆ ದುಂಬು ಪೋನುಂಡು ಕೊರ್ಪುಡೆ. ಅವು ನಿಕಲ ಮಾಧ್ಯಮ ಕೆಲಸ ಮಲ್ಲ ಕೆಲಸ ಒಂದು ಒಂದು ಮಂಡಲ ಮಂಡ ಒಂದು ಸುರುತ ಮಂಡಲ ಅತ್ತಿ ಒಂದು ಮೂಜಿನೇ ನಾಗಮಂಡಲ ಎಂಕಲ್ಲ ಇಲ್ಲ ನಾಲ್ನೇ ಮಂಡಿ ಪಿಂಗಾರ ಕೊಡ್ತೀನಿ ಎಪ್ಪತ್ತಾಜಿ ಅಂಚನೆ ಈ ಐದು ಪಕ್ಕಲ ರಂಡು ಮಂತ್ ಅಂಚನೆ ಈ ನಾಗಮಂಡಲ ಆಪಿನ ಈ ಕಂಡು ಭಯಂಕರ ವಿಶೇಷ. ಅಂಚನೆ ಈ ಮಂಡಲ ಅವರ ಅಪ್ಪಗ ಬೈದೆ ಎಪ್ಪತ್ತಾರು ಮಾತ್ರ ಗೊತ್ತಿತ್ತು ನಮ್ಮ ಪರಶುರಾಮ ಶೆಟ್ಟಿ ಮುಲ್ಪ ನಾಗನ ಮಲ್ಲ ನಡ ನಡ ಅಂಚನೆ ಮಾತ ಇಲ್ಲ.
ಇಂಚ ಪ್ರತಿ ಒಂಜಿಲ ಆಮೂಲಾಗ್ರಾದೆ ನೂತನವಾಯಿಂಚಿತ್ತನ ಮಂದಿರಡು ನಮ್ಮ ಉಲ್ಲಾಯ ಕೊಡವಂದಾಯನಾಗಿಲ್ನ ಪ್ರತಿಷ್ಠಾ ಮನ್ ಆವರಂಡು ಜೊತೆಗೆ ಐತ ಒಂಜಿ ಅಂಗವಾಯಿಂಚಿತ್ತನ ಜಾತ್ರಾ ಮಹೋತ್ಸವದ ಆವರಂಡು ಮಾತ ಮಾತ ರೀತಿಯ ಅನುಗ್ರಹ ಕೊರ್ಪಿಂಚಿತ್ತನ ನಾಗಮಂಡಲ ಸೇವೆದ ಆವರ ಉಂಟು. ಒಂದು ನಮ್ಮ ಇರುವತ್ತ ರಡ್ಡೇಗೆ ಆರಂಭ ಇಂಚಿತ್ತನ ಪೂಜಾ ಪ್ರಕ್ರಿಯೆಗಳು ಇರುವತ್ತಾಜು ತಾರೀಕು ಮುಟ ವೈದಿಕ ಪ್ರಕ್ರಿಯೆಗಳು ನಡಪುಂಡು. ಅದು ಬೊಕ್ಕ ನಮ್ಮ ದೈವದ ನಾ ಜಾತ್ರಾ ಮಹೋತ್ಸವದ ನಡಪರೆ ಉಂಟು.
ಕ್ಷೇತ್ರದಲ್ಲಿ ಇಪ್ಪತ್ತ ಎರಡರಿಂದ ಇಪ್ಪತ್ತಾರರ ತನಕ ಬ್ರಹ್ಮಕುಂಭಾಭಿಷೇಕ, ಇಪ್ಪತ್ತಾರಕ್ಕೆ ಬ್ರಹ್ಮಕುಂಭಾಭಿಷೇಕ, ಇಪ್ಪತ್ತಾರು ರಾತ್ರಿ ಅಷ್ಟಪವಿತ್ರ ನಾಗಮಂಡಲ ಹಾಗೂ ಇಪ್ಪತ್ತೇಳರಿಂದ ಮೂವತ್ತರ ತನಕ ವಿಶೇಷ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಪೂರ್ವಭಾವಿಯಾಗಿ ಶುಕ್ರವಾರ ಸಂಜೆ ಎಲ್ಲ ನಮ್ಮ ಭಕ್ತರ ಅಪೇಕ್ಷೆಯಂತೆ ಎಲ್ಲ ಭಕ್ತರು ಒಟ್ಟುಗೂಡಿ ಸಂಗ್ರಹಿಸಿದಂತಹ ಒಂದು ಸ್ವರ್ಣದಲ್ಲಿ ನಾವು ಕ್ಷೇತ್ರಕ್ಕೆ, ಕ್ಷೇತ್ರದ ಅಧಿದೈವಗಳಿಗೆ ನಾವು ಹೊಸತಾದ ಸ್ವರ್ಣ ಪಲ್ಲಕ್ಕಿಯನ್ನ ಸಮರ್ಪಿಸಲಿಕ್ಕಿದ್ದೇವೆ. ಆದ್ರಿಂದ ನಾವು ಇಪ್ಪತ್ತೆರಡು ಹೋದರೂ ನಮ್ಮ ಕಾರ್ಯಕ್ರಮ ಹತ್ತೊಂಬತ್ತಕ್ಕೆ ನಾವು ಒಂದು ಪ್ರಾರಂಭ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅದೇ ದಿವಸ ಸಂಜೆ ಐದು ಗಂಟೆಗೆ ಉಡುಪಿ ಪಲಿಮಾರು ಮಠದ ಶ್ರೀ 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 ವಿದ್ಯಾಧೀಶ ಶ್ರೀಪಾದರ ಅಮೃತ ಹಸ್ತದಿಂದ ಕಟೀಲು ಕ್ಷೇತ್ರದಲ್ಲಿ ಆ ಸ್ವರ್ಣ ಪಲ್ಲಕ್ಕಿಯ ಮೆರವಣಿಗೆಗೆ ಚಾಲನೆ ದೊರೆಯಲಿದೆ. ಹಾಗೆ ಅದೇ ದಿವಸ ಮಂಗಳೂರಿನ ಉದ್ಯಮಿಯೊಬ್ಬರು ನಿರ್ಮಿಸಿಕೊಟ್ಟಂತಹ ಕಟೀಲಿಂದ ಬರುವಂತಹ ಭಕ್ತರಿಗೆ ಸ್ವಾಗತವನ್ನು ಕೋರುವಂತಹ ಸ್ವಾಗತ ಗೋಪುರ ನಮ್ಮ ಉಳ್ಳಂಜೆ ಕ್ರಾಸ್ ಅಂತ ಕಟೀಲಿಂದ ಬರುವ ದಾರಿಯಲ್ಲಿದೆ. ಅದನ್ನು ಸಹ ಆ ದಿವಸ ಶ್ರೀಗಳು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ನಂತರ ಇಪ್ಪತ್ತನೇ ತಾರೀಕಿಗೆ ನಮ್ಮ ಕ್ಷೇತ್ರದಿಂದ ಈಗಾಗಲೇ ಕಟೀಲು ಉತ್ಸವ ಪ್ರಾರಂಭ ಆಗಿದೆ. ಕಟೀಲು ದೇವರ ಭೇಟಿಗಾಗಿ ಅದೇ ಸ್ವರ್ಣ ಪಲ್ಲಕ್ಕಿಯಲ್ಲಿ ಕೊಡಮಣಿತಾಯನ ಕೊಡಮಣಿತ್ತಾಯ ಅಲ್ಲಿಗೆ ಕೊಡಮಣಿತ ದೈವ ಅಲ್ಲಿ ಹೋಗ್ಲಿಕ್ಕಿದೆ. ಅಲ್ಲಿಂದಲೇ ನಮ್ಮ ಈ ವೈಭವ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾವು ಈ ಸಲ ನಮ್ಮ ಬ್ರಹ್ಮಕಲಶವನ್ನ ವಿಶೇಷವಾಗಿ ಪ್ಲಾಸ್ಟಿಕ್ ಮುಕ್ತ ಬ್ರಹ್ಮಕಲಶ ಮಾಡಬೇಕು ಅಂತ ಹೇಳುವ ಒಂದು ಸದುದ್ದೇಶವನ್ನ ಹೊಂದಿದ್ದೇವೆ. ಅದಕ್ಕಾಗಿ ಈಗಾಗಲೇ ಈ ಚೀಲ ಆಗಲಿ ಅಥವಾ ಗ್ಲಾಸ್ ಆಗಲಿ ಯಾವುದನ್ನು ಕೂಡ ನಾವು ಪ್ಲಾಸ್ಟಿಕ್ ಉಪಯೋಗಿಸುವುದಿಲ್ಲ ಅಂತ ಹೇಳುವಂತ ಒಂದು ದೃಢ ನಿರ್ಧಾರವನ್ನು ನಾವು ತಗೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಬೆಂಗಳೂರಿನ ಒಂದು ಎನ್ ಜಿ ಒ ಸಂಸ್ಥೆಯ ಸಂಸ್ಥೆಯವರು ನಮಗೆ ಉಚಿತವಾಗಿ ಸಾಧಾರಣ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಅದಕ್ಕೆ ಬೇಕಾದಂತಹ ಪರಿಕರ ಪರಿಕರಗಳನ್ನ ಈಗಾಗಲೇ ಒದಗಿಸಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಈ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಇಪ್ಪತ್ತಾರರ ತನಕ ಪ್ರತಿ ದಿವಸ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ನಿರಂತರ ಅನ್ನದಾನ ಬೆಳಗಿಂದ ರಾತ್ರಿ ತನಕ ನಡೀಲಿಕ್ಕಿದೆ. ವಿಶೇಷ ಆಕರ್ಷಣೆಯಾಗಿ ಆವಾಗ ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ವಿವಿಧ ಮಠಗಳ ಸ್ವಾಮೀಜಿಗಳು, ಧಾರ್ಮಿಕ ಮುಂದಾಳುಗಳು, ಅದೇ ಅದೇ ರೀತಿ ನಮಗೆ ಇಲ್ಲಿಗೆ ದೇಣಿಗೆಯನ್ನು ಕೊಟ್ಟಂತಹ ಹಲವಾರು ಉದ್ಯಮಿಗಳು, ಅದೇ ಅದೇ ರೀತಿ ಸಮಾಜದ ಹಿರಿಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು, ವಿವಿಧ ಕ್ಷೇತ್ರಗಳ ಮುಕ್ತೇಸರರು, ಗಣಿಗಾರರು ಎಲ್ಲರೂ ಆಗಮಿಸಿ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಅದೇ ರೀತಿ ಇಪ್ಪತ್ತೈದನೇ ತಾರೀಕಿಗೆ ಹಿಂದಿ ಬಾಲಿವುಡ್ ಖ್ಯಾತ ನಟಿ ಶಿಲ್ಪಾ ಶೆಟ್ಟಿಯವರು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮಾತ್ರವಲ್ಲದೆ ಈ ಬ್ರಹ್ಮಕುಂಭಾಭಿಷೇಕದ ಪ್ರಧಾನ ಏನು ಕುಂಭ ಇದೆ, ಪ್ರಧಾನ ಕಲಶ ಏನಿದೆ, ಅವರು ಈಗಾಗಲೇ ಅದನ್ನು ಕ್ಷೇತ್ರಕ್ಕೆ ಇಪ್ಪತ್ತೈದರಂದು ಸಮರ್ಪಿಸಲಿಕ್ಕಿದ್ದಾರೆ ಅವರ ವತಿಯಿಂದ. ಇದಕ್ಕಾಗಿ ನಾನು ವಿಶೇಷ ಅಭಿನಂದನೆಯನ್ನ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇಪ್ಪತ್ತೈದಕ್ಕೆ ಒಂದು ಒಂದು ಸಾವಿರ ಮಕ್ಕಳಿಂದ ಕುಣಿತ ಭಜನೆಯನ್ನ ನಾವು ಇಲ್ಲಿ ಆಯೋಜಿಸಿದ್ದೇವೆ. ಅದನ್ನ ಉದ್ಘಾಟಿಸಲಿಕ್ಕೆ ಬೆಂಗಳೂರಿನ ಸ್ವಾಮೀಜಿಗಳಾದಂತಹ ಶ್ರೀ ಆನಂದ್ ಗುರೂಜಿ ಅವರ ನೇತೃತ್ವದಲ್ಲಿ ನಾವು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದೆ. ಮಾತ್ರವಲ್ಲದೆ ಇಪ್ಪತ್ತೆರಡರಿಂದ ಇಪ್ಪತ್ತ ನಾಲ್ಕರ ತನಕ ಸುತ್ತಮುತ್ತಲ ಊರಿನಿಂದ ಹೊರಕಾಣಿಕೆಯು ಸಮರ್ಪಣೆಯಾಗುವಂತಹ ಒಂದು ಕಾರ್ಯಕ್ರಮವೂ ಇದೆ. ಅದೇ ರೀತಿ ಕ್ಷೇತ್ರದ ಕೆಲವೊಂದು ಒಟ್ಟು ನಾವು ಸಾಧಾರಣ ಒಂಬತ್ತು ಕೋಟಿ ವೆಚ್ಚದಲ್ಲಿ ಆದ್ಯತೆ ಮೇರೆಗೆ ಕೆಲಸಗಳನ್ನು ಮಾಡಿದ್ದೇವೆ. ಅದರ ವಿವರವನ್ನ ನಮ್ಮ ಟ್ರಸ್ಟಿಗಳಾದಂತಹ ಮಿಥುನ್ ಸಾರಿ ಟ್ರಸ್ಟಿಗಳಾದಂತಹ ಇವರು ನಮ್ಮ ಮಧುಕರ ಮೀನವರು ಮುಂದೆ ನೀಡಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಬಹುಶಃ ಸೋಷಿಯಲ್ ಮೀಡಿಯಾ ಆಗಲಿ, ನಮ್ದು ಎಲ್ಲ ಈಗ ನೋಡುವಾಗ ನಮ್ಮ ಹುಡುಗರು ಪಾಪ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫಾಸ್ಟ್ ಕೆಲಸ ಮಾಡ್ತಾರೆ. ಅದೇ ರೀತಿ ಮಾಧ್ಯಮದವರು ಉತ್ತಮ ನಮಗೆ ಸ್ಪಂದನೆಯನ್ನು ಕೊಡುವುದರ ಮುಖಾಂತರ ಎಲ್ಲ ಕಡೆಯಲ್ಲೂ ನಮ್ಮ ಪ್ರಚಾರ ಅಬ್ಬರದಿಂದ ಸಾಗ್ತಾ ಇದೆ. ಮಾತ್ರವಲ್ಲದೆ ನಾನು ಈ ಸಂದರ್ಭದಲ್ಲಿ ಕೆಲವರು ಜಾಹೀರಾತು ಸಂಸ್ಥೆಗಳನ್ನು, ನಾನು ಹೆಸರು ಹೇಳುವುದಿಲ್ಲ ಯಾರು ಅಂತ, ಉಚಿತವಾಗಿ ನಮಗೆ ಬೋರ್ಡ್ ಅನ್ನ ಕೊಟ್ಟು ಅವ್ರದ್ದು ಏನು ಹೋರ್ಡಿಂಗ್ಸ್ ಇದೆ ಅದನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ನಮ್ಗೆ ಸಾಧಾರಣ ಏನಿಲ್ಲ ಅಂದ್ರೆ ಒಂದು ಇನ್ನೂರು ಹೋರ್ಡಿಂಗ್ಸ್ ಅನ್ನು ನಮಗೆ ಉಚಿತವಾಗಿ ಅದಕ್ಕೆ ಫ್ಲೆಕ್ಸ್ ಹಾಕ್ಲಿಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾನು ಆಭಾರಿಯಾಗಿದ್ದೇನೆ. ವಿಶೇಷವಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರು ನಮಗೆ ಬಹುಶಃ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಬಹಳ ಜಗನ್ನಾಥ್ ಶೆಟ್ಟರನ್ನ ಅವರ ತಂಡ ಉತ್ತಮವಾಗಿ ಕೆಲಸ ಮಾಡಿದೆ. ನನಗೆ ಆಶ್ಚರ್ಯ ಆಗ್ತಿದೆ, ಒಂದು ಸಣ್ಣ ಕಾರ್ಯಕ್ರಮ ಅಂದ್ರೆ ಒಂದು ಇಪ್ಪತ್ತು ಪೇಪರ್ ಅಲ್ಲಿ ಬರ್ತಾ ಇತ್ತು ನಮ್ಗೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಚಾನೆಲ್ಗಳು, ಟಿವಿ ಚಾನೆಲ್ಗಳು ಉತ್ತಮವಾದಂತಹ ನಮಗೊಂದು ಏನು ಅಡ್ವರ್ಟೈಸ್ಮೆಂಟ್ ಜಾಹೀರಾತನ್ನು ಕೊಟ್ಟಿದೆ. ಅದಕ್ಕಾಗಿ ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ಇಲ್ಲಿಯ ಕಾಮಗಾರಿಗಳ ಬಗ್ಗೆ, ಯಾವುದೆಲ್ಲ ಕಾರ್ಯ ಕಾಮಗಾರಿಗಳಾಗಿದೆ ಅದರ ಬಗ್ಗೆ ನಮ್ಮ ಟ್ರಸ್ಟಿಗಳಾದಂತಹ ಮಧುಕರ ಮೀನವರು ಇನ್ನು ಮುಂದಕ್ಕೆ ಅದರ ಬಗ್ಗೆ ತಿಳುವಳಿಕೆಯನ್ನು ಕೊಡಲಿಕ್ಕಿದ್ದಾರೆ.